ಒಂದು ನಿಮಿಷ ಮೇಡಮ್. ಮೇಡಮ್ ಅವರೇ, ನಾಲ್ಕನೇ ತರಗತಿದ್ದು HM ಅಂದರೆ ಕ್ಲಾಸ್ ಟೀಚರ್
ಟೀಚರ್ ಅವರು ಲೀವ್ ಮೇಲೆ.
ಲೀವ್ ಮ್ಯಾಗ ಅದಾರ ಸರ್. ಮತ್ತು ಅಟೆಂಡೆನ್ಸ್ ಯಾರು ತೊಗೊಂಡಾರ ಸರ್ ಈಗ? ಮೇಡಮ್, ಮೇಡಮ್, ನೀವು 16 ಹುಡುಗರು ತೋರಿಸ್ಬೇಕಲ್ರಿ ಇವತ್ತು. ನಾಲ್ಕನೇ ತರಗತಿದಾಗ 16 ಹುಡುಗರು ಪ್ರೆಸೆಂಟ್ ಇರ್ಬೇಕಲ್ರಿ.
ಈಗ ಅದಾವ ಮೇಡಮ್ 16 ಹುಡುಗರು.
ಇಲ್ರಿ, ಮದ್ವೆ ಐತ್ರಿ ಕೇಳಿ.
ಒಂದು ನಿಮಿಷ. ಎಷ್ಟು 16 ಹುಡುಗರದಾಗ ಈಗ ಪ್ರೆಸೆಂಟ್ ಇದ್ದದ್ದು ಎಷ್ಟು ರೀ?
ಸರ್, PT ತೊಗೊಳಿಕತ್ತಾರಂತೆ, PT.
ಏಳು ಇದ್ರಿ.
ಏಳು ಹುಡುಗರು ಅವ ಸರ್. ಓಕೆ, ನೀವು ಹೇಳ್ದಂಗೆ ಏಳು ವಿದ್ಯಾರ್ಥಿಗಳದಾವ ಸರ್. 16ದಾಗ ಏಳು ಹೋದ್ರೆ ಒಂಬತ್ತು ಹುಡುಗರು ಮದಿಗೆ ಹೋಗ್ಯಾವ್ರಿ.
ಒಂಬತ್ತು ಹುಡುಗರು ಮೇಲೆ.
ಒಂಬತ್ತು ಹುಡುಗರು ಮದಿಗೆ ಹೋಗ್ತಾವ್ರಿ. ಒಂದು ನಿಂಬಲ್ಲಿ ಪ್ರೆಸೆಂಟ್ ಅಂತ ತೋರಿಸ್ತಿರಲ್ಲ ಸರ್, ಈಗ ಹೊರಗೆ ಏನರ ಪ್ರಾಬ್ಲಮ್ ಆದ್ರೆ ಯಾರು ಜವಾಬ್ದಾರಿ ಅದಕ್ಕೆ? ನಿಮ್ಮ ಸ್ಕೂಲ್ದಾಗ ಇರ್ಬೇಕಲ್ರಿ, ಸ್ಕೂಲ್ ಟೈಮ್ನಾಗ ನೀವೇ ಜವಾಬ್ದಾರಿ.
ನಾವೇ ಜವಾಬ್ದಾರಿ.
ಯಾಕೆ ಸರ್ ಇದ್ಯಾಕೆ ಈ ತಪ್ಪು ಯಾಕೆ? ಐದನೇ ತರಗತಿ ಎಷ್ಟು ಅವ್ರು ಮೇಡಮ್?
ನಾಲ್ಕು ದಾಖಲಾತಿ ನಾಲ್ಕು.
ವಿದ್ಯಾರ್ಥಿಗಳು ಪ್ರೆಸೆಂಟ್ ರೀ?
ಸರ್, ನಾಲ್ಕಕ್ಕೆ ನಾಲ್ಕು ಹಾಜರಾತಿ ಹಾಕ್ಯಾರಿ, ತಗೋರಿ. ಇನ್ನು ನಾಲ್ಕು ಮಕ್ಕಳು ಅದಾವ ಸರ್ ಈಗ ರೀ.
ಮೂರು ಅವರು.
ಸರ್, ಟೋಟಲಿ ಭಾಳ ಆದ್ರೂ ಒಂದು 10-12 ಹುಡುಗರು ಅದಾವ. ನೀವು ನಾಲ್ಕನೇ ತರಗತಿಗೆ ಏಳು ಅದಾವ ಅಂತ ಹೇಳ್ತೀರಿ, ಐದನೇ ತರಗತಿ
ಇದು ಮುಂದಿನ ದಿನಗಳು ಸರಿ ಮಾಡ್ತೀನಿ ಬಿಡಿ.
ಸರ್ಕಾರಿ ಉರ್ದು ಶಾಲೆ, ಇಂದಿರಾನಗರ್, ಅಫ್ಜಲ್ಪುರ. ಈ ಶಾಲೆಯ ಶಿಕ್ಷಕರು ಆಡಿದ್ದೇ ಆಟ, ನಡೆದಿದ್ದೇ ದಾರಿ. ಶಾಲೆಯಲ್ಲಿ ಮಕ್ಕಳೇ ಇಲ್ಲದೆ ಹಾಜರಾತಿ. ಒಂದೇ ಕುಟುಂಬದ ಒಂದೇ ಶಾಲೆಯಲ್ಲಿ ನಾಲ್ಕು ಜನ ಶಿಕ್ಷಕರು. ಇವರ ಬೆನ್ನ ಹಿಂದೆ ಅಫ್ಜಲ್ಪುರ ತಾಲೂಕಿನ ರಾಜಕೀಯ ನಾಯಕನ. ವೀಕ್ಷಿಸಿ ಸಂಡೇ ಸ್ಪೆಷಲ್.